ಕೊನೆಯದಾಗಿ ಮೂರನೇ ಸಂದದ ನಮಸ್ಕಾರವನ್ನ ಹೇಳಿ.
ಹೇಳಿ ಹೇಳಿ.
ಹ್ಯಾಂಗ ಹೇಳಬೇಕಾಗ್ಯದ?
ಮೈಕ್ ಮುನಿತ್ ಹೇಳ್ಬೇಕಾಗ್ಯದ ಇವ.
ಸೂರ್ಯನ ಬೆಳಕಿನ ಚಿತ್ತಾರ, ಹಕ್ಕಿಗಳ ಚಿಲಿಪಿಲಿ ಇಂಚರ.
ಹೌದ್ ಹೌದವ.
ಸೂರ್ಯನ ಬೆಳಕಿನ ಚಿತ್ತಾರ, ಹಕ್ಕಿಗಳ ಚಿಲಿಪಿಲಿ ಇಂಚರ.
ಹೌದ.
ಶುಭೋದಯದ ಅಲಂಕಾರ ಅರ್ಪಿಸುವೆ ನಿಮಗಿದು ಮುಂಜಾನೆ ನಮಸ್ಕಾರ, ಕೊನೆಯ ಸಂದದ ನಮಸ್ಕಾರ ಅಂತ ಹೇಳುತ್ತ.
ಹೌದ್ ಹೌದ್ರಿಪ್ಪ.
ಎಲ್ಲಿ ಬಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಭಾಳ ಮಾತಾಡುದಿಲ್ಲವ.
ಈಗಾಗಲೇ ಅಣ್ಣನ ಬಳಗದವ್ರು ಏನೇನು ಮಾತಾಡ್ರು, ಏನೇನು ಹೇಳಿದ್ರು ಅನ್ನುವಂಥದ್ದು ಎಲ್ಲಾ ವಿಷಯ ಜನರಿಗೆ ಗೊತ್ತಿರ್ತಕ್ಕಂಥ ಮಾತ.
ಹೌದ. ಏ ಬಾಳ ರಾಡಿ ಸಾರ್ದ ಸಾರ್ಸಿ ಹೋಗ್ಬಿಟ್ಟ ನಿಮ್ಮ ಅಣ್ಣ.
ಹೇಳಿದ್ರು ಅವರು.
ಏನತ್ತೇವ?
ನಾ ಅವರು ಒಂದು ಸಾಹಿತ್ಯವನ್ನು ಹಾಡಿದ ಸಲುವಾಗಿ ನಾನು ಒಂದು ಮಾತು ಹೇಳಿದೆ.
ಹೇಳಿದ್ರವ ಮಾತ.
ಏನ ಹೆಣ್ಮಕ್ಳ ಬಗ್ಗೆ ಮಾತ್ರ ಟಿಂಗಲ್ ತೆಗೆದು ಹಾಡಿದಿ.
ಹೌದು.
ಹೆಣ್ಮಕ್ಳ ಹಂಗ ಅರಿವಿ ಹಾಕೋತಾರ, ಹಿಂಗ ಹಾಕ್ಲೋಕ್ತಾರ, ಹಿಪ್ಪಿ ಕಟ್ಟ ವರ್ಷಾರ, ಅರ್ಧ ಮೈ ಹೊಡಿ ಹಾಕೊಳ್ಳಂಗ ಅರಿವಿ ಹಾಕೊಳಕತ್ತಾರ.
ಮೂರ್ ಮೂರ್ ಸಲ ಬ್ಯೂಟಿ ಪಾರ್ಲರ್ ಹೋಗಿ ಬರ್ತಾರ.
ಆ ಬ್ಯೂಟಿ ಪಾರ್ಲರ್ಕ್ ಹೋಗ್ತಾರ.
ಹೌದು.
ಇಂಥವೆಲ್ಲ ಮಾತು ನೀ ಹೇಳಿದಾಗ ನಾನು ನಿನಗೆ ಹೇಳಿದೆ, ಇಲ್ಲ ನಾ ಏನಾಗ ಹೆಣ್ಮಕ್ಳಟ್ಟ ಏನ್ ಹೋಗಲ್ಲಪ್ಪ, ಗಣಮಕ್ಳು ಹೋಗ್ತಾರ. ಗಣಮಕ್ಳ ಪದ್ಧತಿ ಪ್ರಕಾರ ಮೊದಲ ನೀವು ಇರೋದು ಕಲಿದ್ರ ಮನ್ಯಾಗ ಹೆಣ್ಮಕ್ಳು ಪದ್ಧತಿ ಪ್ರಕಾರ ಇರ್ತಾರ.
ಹೌದು. ಹೌದು.
ಗಣಮಕ್ಳನ್ನ ಹಾದಿ ಬಿಟ್ಟು ಬಾ, ಮತ್ತೆ ಹೆಣ್ಮಕ್ಳು ಅವರು ಮಾಡೋರಲ್ಲ ಪ್ಯಾಶನ್.
ಗಂಡಸರಂತ ಗಂಡಸರಿ ಅನ್ಸಲಾತ್ತೀರಿ, ಹೆಣ್ಮಕ್ಳು ಅನ್ಸಲ ಏನ್ ಮಾಡ್ತಾರ್ರಿ?
ಎಲ್ಲ ಮೊದಲು ಸಾಲೆ ಗಂಡಸಿಂದ ಐತಿ ಮನಿಯೊಳಗ ಹೆಣ್ಣಿಗೆ.
ಗಂಡಸೇ ಮೊದಲು ನೇಟಿಲ್ಲ.
ಯಾಕ ಮನಿಯೊಳಗ ಹೊಸದಾಗಿ ಹೆಂಡತಿ ಬಂದಿರ್ತಾಳ.
ಹೌದು.
ಬಂದಂತ ಸಂದರ್ಭದಾಗ ಪಾಪ ತವ್ರ ಮನ್ಯಾಗ ಎಲ್ಲಾ ಹೇಳಿ ಕಳಿಸಿರ್ತಾರ ಆಕಿಗೆ ಏನಂತೇಳಿ,
ಅವ್ವ ಅಪ್ಪ ಏನ್ ಕಳ್ಸಿರ್ತಾರವ?
ಗಂಡನ ಮನ್ಯಾಗ ಅತ್ತಿ ಮಾವರ ಸೇವೆ ನಡಿಬೇಕು, ಬಾಗಿ ನಡಿಬೇಕು ತಂಗಿ, ಸೀರೆ ಉಡಬೇಕು, ತಲೆ ತುಂಬ ಸೆರಗ್ ಹೊರಬೇಕು,
ಹೌದ್. ಗಂಡಗ್ ಸಿಕ್ಕಂಗ್ ಒದಿಬೇಕು.
ಏ ಗಂಡನ ಸಿಕ್ಕಂಗ ಓದಿಬೇಕು, ಗಂಡನ ಕಾಲು ಬೀಳ್ಬೇಕಂತ ಹೇಳಿರ್ತಾರ ಅವರು.
ಹೌದು, ಕಾಲ್ ಬೀಳಕೇನವ?
ಹೌದು, ಅವ ಅಣ್ಣ ಹೇಳ್ಯಾನ ಅದನ್ನ.
ಹೌದ.
ಹೌದಿಲ್ಲ? ಹಿಂಗೆಲ್ಲ ತಲೆ ಮೇಲಿನ ಸೆರಗ್ ಹೊರಬೇಕು ಅಂತೇಳಿ ಮಾತು ಹಿಂಗೆಲ್ಲ ಹೇಳಿ ಕಳಿಸಿರ್ತಾರ.
ಕಳ್ಸಿರ್ತಾರವ.
ಆ ತವರ ಮನೆಯವ್ರು ಹೇಳಿದ ಪದ್ಧತಿ ಪ್ರಕಾರ ಹೊಸದಾಗಿ ಬಂದಿರತಕ್ಕಂತ ಹೆಂಡತಿ ಮನಿಯೊಳಗ ಅದೇ ಪದ್ಧತಿ ಪ್ರಕಾರ ಇರ್ತಿರ್ತಾಳ ಆಕಿ.
ಇರ್ತಿರ್ತಾಳೆವ.
ಅಗದಿ ಹಳಿ ಮುದುಕಿಗತೆ ಸೀರೆ ಉಟ್ಕೊಂಡು ಮ್ಯಾಲ ಯಾಕಂದ್ರ ಸೆರಗ ಹೊತ್ತು ತಲೆ ತುಂಬ ಸೆರಗ ಹೊತ್ಕೊಂಡು ಇದ್ದಂತ ಸಂದರ್ಭದಾಗ ಹೆಂಡತಿನ ಪ್ರವಾಸ ಕರ್ಕೊಂಡು ಹೋಗಿರ್ತಾನಿವ ಗಂಡ.
ಹೌದು. ನಮ್ಮ ಅಪ್ಪ. ನಮ್ಮ ಅಪ್ಪ
ಪ್ರವಾಸ ಕರ್ಕೊಂಡು ಹೋಗುವಂತ ಸಂದರ್ಭದ ಹೆಂಡತಿಗೆ ಹೇಳ್ತಾನೆ, ಎಲ್ಲಾರು ತಮ್ಮ ತಮ್ಮ ದೋಸ್ತರು ತಮ್ಮ ತಮ್ಮ ಹೆಂಡ್ರ ಕರ್ಕೊಂಡು ಬಂದಿರ್ತಾರೋ,
ಬಾಳ ಟಾಪ್ನ್ಯಾಗ ಕರ್ಕೊಂಡ್ ಬಂದಿರು,
ಬಾಳ ಟಾಪ್ನಾಗ ಬಂದಿರ್ತಾರ, ನೀ ಏನ ಮೇಲ್ ಮುಸುಕೇನ್ ಮ್ಯಾಲ ಸೆರಗ ತಲೆ ತುಂಬ ಹೊತ್ಕೊಂತಿಲ್ಲ, ಹಂಗೇನು ಹೊತ್ಕೊಬೇಡ, ಸೈಡ್ ಪಿನ್ ಬಿಡ, ಸೈಡ್ ಪಿನ್ ಅಂತಿರ್ತಾನೆ ನೀವು ಗಂಡ.
ಹೌದು. ಆ ಕುಡು ಪಿನ್ ಒಂದ್ ಸೈಡ್ ಪಿನ್ ಹಾಕೊಳಕ.
ಸೈಡ್ ಪಿನ್ ಮತ್ತ ಸೈಡ್ ಪಿನ್ ಹಾಕತ್ತಾರ.
ಹೌದು.
ಹೌದಿಲ್ಲ?
ಹೌದು.
ಅದಕ್ಕ ಸೈಡ್ ಪಿನ್ ಹಾಕಾಕ ಕಲಿಸಿದವ್ರೇನೆ ಮೊದಲು ನೀವು ಮನ್ಯಾಗ ಗಂಡ ಮಕ್ಕಳ.
ಹೌದಾ?
ಗಂಡನ ಮನೆಯೊಳಗ ಆಕೆ ಹ್ಯಾಂಗ ಪದ್ಧತಿ ಪ್ರಕಾರ ಇರುತ್ತಾಳ ಹಂಗೆ ಇರ್ತಿರ್ತಾಳ ಆಕೆ ಹೆಣ್ಮಗಳ.
ಹೌದು.
ಹೌದಿಲ್ಲ? ಅದಕ್ಕಾಗಿ ನಾನೇನ್ ಹಂಗೇನು ಮಾತಾಡ್ಲಿಕ್ಕೆ ಹೋಗಬೇಡ.
ಹೌದು.
ಹೌದಿಲ್ಲ? ನೀ ಹಾಡಿದಂತ ಮಾತಿಗೆ ಹೇಳಿನ, ಏ ಹೆಣ್ತಿ ಜಾಡಿ ಹಾಡಿಸಿ ಒದಿತಾಳ ಅಂತೇಳಿ ಕೆಳಗೆ ನಮ್ಮ ಮಲ್ಕೋ ಅನ್ನ ಹೇಳಿದಾಗ, ಮತ್ತೆ ಹೆಂಡ್ರ ಕೈಯಾಗ ನೀವು ಓದಿಸ್ಕೋತೀರಪ್ಪ ಅಂದ್ರ ಗಂಡಿಗೆ ಬಲಿಷ್ಠ ಅದ.
ಹೌದು. ಹೌದು.
ನಾ ಗಂಡಸ ಜಾತಿ ಕೀಳೈತಿ ಅಂತ ಮಾತಾಡಿಲ್ಲ.
ಮಾತಾಡಿಲ್ಲ, ಹೊಲ್ಸ್ಕೋತೀರಿ ಯಾಕತ್ತಿಟ್ರಿ?
ಇಲ್ಲಿ ಹೆಣ್ಣಿಗೆ ಬಹಳ ಕಿಮ್ಮತ್ ಐತಿ, ಗಂಡಿಗೆ ಕಡಿಮೆ ಐತಿ, ಗಂಡಿಗೆ ಕಿಮ್ಮತ್ ಐತಿ, ಹೆಣ್ಣಿಗೆ ಕಡಿಮೆ ಐತಿ ಅಂತೇಳಿ ಮಾತಾಡ್ಲಕತ್ತಿಲ್ಲ.
ಏನ್ ಫರಕ್ ಇಟ್ಟಿಲ್ಲ ಮಾತ.
ನಾ ಪರಕ್ ನೀ ಮಾತಾಡಿದ ಜಾಡ್ ಜಾಡಿಸಿ ಒದಿತಾಳ ಅಂದ್ರಲ್ಲ, ಗಂಡ ಬಲಿಷ್ಠದ,
ಹೌದು. ಹೌದು.
ಬಹಳ ಕಿಮ್ಮತ್ತದ, ಬಹಳ ಕಿಮ್ಮತ್ತಿರ್ತಕ್ಕಂತ ಗಂಡಸಗ ಹೆಣ್ಮಗಳ ಜಾಡಿಸಿ ಒದಿತಾಳ ಅಂದ್ರ ಮತ್ ಇವನ ಕಿಮ್ಮತ್ ಎಲ್ಲಿ ಹೋಯ್ತೋ ಎನ್ನ ಅಂದಿನ್ಯಾನ.
ಹೌದು. ಹೌದು.
ಮತ್ತೆ ಹೆಣ್ಮಕ್ಳ ಕೈಲಿ ಒದಿಸ್ಕೊತ್ರ ಇದಕ್ಕ ನಾ ಅಂದಾಗ ನೀ ಏನು ಮಾತಾಡಿದೆನ?
ಏನ್ ಮಾತಾಡ್ರಿವ?
ಏ ತಂಗಿ,
ಓ ತಂಗಿ,
ನೀವ ಹೆಣ್ಮಕ್ಳು ಏನ್ ಮಾಡ್ತಾರ, ಗಂಡ ಮನ್ಯಾಗಿದ್ದ ಮತ್ತೊಬ್ಬನ್ ನೋಡ್ತೀರಿ.
ಹಾ, ಗಂಡ ಮನ್ಯಾಗ ತಮ್ಮ ಮತ್ತವನ ಮ್ಯಾಲ ಕಣ್ಣ
ಹೌದಿಲ್ಲ? ಗಂಡ ಮನ್ಯಾಗಿದ್ದಾಗನೇ ಮತ್ತೊಬ್ಬನ ನೋಡ್ತೀರಿ ನೀವು ಹೆಣ್ಮಕ್ಳ ಅಂತೇಳಿ ಅನ್ನ ಮಾತಾಡಿದ.
ಮಾತಾಡ್ರಿವ.
ಹೌದಿಲ್ಲ?
ಹಾ,
ಮೊದಲು ತಲ್ಯಾಗ ಮೊದಲು ನೀ ಎಚ್ಚರ ಮಾತಾಡಣ.
ಬಾಳ ಹತ್ತಿರ ಮಾತಾಡ್ಬೇಕು.
ದೇವತೆಗಳ ಗುರು ಬೃಹಸ್ಪತಿ, ದೈತರ ಗುರು ಶುಕ್ರಾಚಾರ್ಯ.
ಶುಕ್ರಾಚಾರ್ಯ.
ಹೌದಿಲ್ಲ?
ಹೌದು.
ಬೃಹಸ್ಪತಿ ಹೆಂಡತಿ ತಾರಾ, ತಾರಾನ ಮ್ಯಾಲ ಚಂದ್ರ ಮನಸ್ಸು ಮಾಡಿದ.
ಹೌದವ.
ನಾಚಿಕೆ ಬರ್ಬೇಕು ಹೇಳಕ್ ನಿನಗ ಮೊದಲ.
ನಿಮ್ಮ ಗಂಡಸರ ಜಾತಿಗೆ.
ಯಾಕ ಅವ್ರಟ್ಟೆ ಮಾತಾಡಿದಾರ ತಿಳಿದಿನ? ಗೌತಮ ಋಷಿ ಹೆಂಡತಿದ ಮಾತಾಡ್ಲಕತ್ತಿದ್ರ ಆ ವೇಷ ಬದಲಿಯನ್ನ ಮಾಡ್ಕೊಂಡು ಬಂದ ನಾವ್ ಅಲ್ಲಿಗೆ.
ಹೌದು.
ಹೌದಿಲ್ಲ?
ಹೌದು.
ಯಾಕಪ್ಪ ಅಂದ್ರ ಮಾತು ಗಾತಾಗಿರಬಾರ್ದನ್ನ.
ಹೌದು.
ವಿಷಯ ನಾ ಏನ್ ಮಾತಾಡ್ಲಕತ್ತೀನಿ, ಇಲ್ಲಿ ಹೆಣ್ಣ ಗಂಡ ಬೆಳೆಸಲಾಕತ್ತಿಲ್ಲ ನಾವ.
ಇಲ್ಲ ಇಲ್ಲವ.
ನಾವೇನು ಗಂಡ ಮಕ್ಕಳು ಕೀಳತ್ತು ಹೇಳಿ ಹೇಳಕತ್ತಿಲ್ಲ.
ಹೌದು.
ಅಣ್ಣ ತಂಗಿ ವಿಷಯದೊಳಗ ಮಾತಾಡಿನ.
ಹೌದು.
ನೀ ತಂಗಿಗೆ ಬುದ್ಧಿ ಹೇಳಿದಿ, ಸೂರ್ಪಾನಿಕೆ ಗತಿಯ ತಂಗಿ ಹಂಗ ಆಗಿರಬಾರ್ದು ವ್ಯವಹಾರ ಅಂತೇಳಿ ಮಾತಾಡಿದಿ.
ಹೌದು.
ಅದೇ ಸೂರ್ಪಾನಿಕಿನ ರಾವಣ ಹೊಡೆದ ಬಡದ ಮನಿಯೊಳಗ ಹೊಡೆದ ಬಡದ ಬುದ್ಧಿ ಕಲಿಸಬೇಕಾಗಿತ್ತು.
ಹೌದು.
ಮುಂದೆ ಇವ ಏನ್ ಮಾಡಿದ?
ಏನ್ ಮಾಡ್ತೇವ ಅದು?
ರಾಮನ ಹೆಂಡತಿ ಮ್ಯಾಲ ಮನಸ್ಸು ಮಾಡಿ ರಾವಣ ಆಗಿರ್ತಕ್ಕಂಥವ್ನು ಸೀತಾಮಾತೆನ ಲಂಕಾ ಪಟ್ಟಣಕ್ಕೆ ಓದಿಟ್ಟ. ಮತ್ತೊಬ್ಬನ ಹೆಂಡತಿ ಮ್ಯಾಲ ಮನಸ್ಸು ಮಾಡ್ತಿ, ನಿಮಗ್ ನಾಚಿಕ್ ಬರಲ್ಲ ಅಂತ ಕೇಳಿದೆ ನಾನು.
ಹೌದಾ? ನಿಮ್ ಹೊಂತಿನ ಕೂಲಕ್ ನಾಚಿಕೆ ಬರ್ಲ?
ಅನ್ನವ ಸೂರ್ಪಾನಿಕೆ ಅನ್ನ ರಾವಣ.
ರಾವಣ.
ನೀ ಎಲ್ಲಿ ಮಾತಾಡ್ಲಕತ್ತಿ? ಇಲ್ಲಿ ಹೆಣ್ಣ ಗಂಡ ವಿಷಯ ಮಾತಾಡ್ಲಕತ್ತೀವಲ್ಲ, ಅಣ್ಣ ತಂಗಿ ವಿಷಯ ಮಾತಾಡ್ಲಕತ್ತೀವಿ.
ಹೌದು.
ಮೂರು ಸಂಜೆಲೆ ಹೇಳಕತ್ತಿ ನನ್ನ ಸೂರಮದೇವಿ ಕಳವಿ ನಾರಾಯಣಗೌಡ ಹಾಲಮತದೊಳಗ ಯಾ ತಂಗಿಗಿರ್ತಕ್ಕಂಥ ಧರ್ಮಕ್ಕೆ ತಕ್ಕ ತರುವಂತ ಮಾತು ಹೇಳ ಮಾಡ್ಯಾಳು ಹೇಳು. ನಿನ್ನ ಬಯ್ಯನ ನೀ ದೊಡ್ಡ ಅವಧಿ ನಂದ ಮಾಡಿದ ತಪ್ಪಾಗೈತಿ ಸಬದಾಗ ಒಪ್ಕೊಂಡು ಮಂಗಳಾರತಿ ಮಾಡ್ತಾನಂತ ಹೇಳಿ ನಾನು.
ಹೌದು.
ಸುಮ್ ಸುಮ್ಮಕ್ಕೆ ಮಾತಾಡೋದ.
ನೀ ಹೆಣ್ಣ ಗಂಡ ಶಿವಶಕ್ತಿ ವಿಷಯ ಮಾತಾಡೋದು ನಿಂದ ಏನಾರ ಇತ್ತಪ್ಪ ಅಂದ್ರ
ಇನ್ನೊಮ್ಮೆ ಎಲ್ರ ಕೂಡ್ದಾಗ
ನಿನ್ನ ಗಜ್ಜಿಗೊಮ್ಮೆಲ್ಲ ನಿನ್ನ ಗಜ್ಜಿಗೊಮ್ಮೆ ಹಡ್ಲಿಗೆ ಕೊಟ್ಟು ಎಲ್ಲ ಗುಡ್ಡಕ್ಕೆ ಕಳ್ಸು ಮಗಳನ್ನ.
ನಿನ್ನ ಗಜ್ಜಿಗೊಮ್ಮೆ ನಿನ್ನ
ಹಂಗೆ ಅಲ್ಲ, ಸೀರಿ ಸೀರಿ ಉಡಿಸಿ ಕಳ್ಸು ಮಗಳ.
ಸೀರಿ.
ಎಲ್ಲ ಪತ್ರ ಅದು ಹೆಣ್ಣ ಗಂಡ ಬೆಳೆಸಲಾಕತ್ತಿದ್ರ ಹೊತ್ತೇರಗೊಡದ ನನ್ನ ಮಗಳ ಕಾಲ ಬೀಳ್ತೀನಿ ಅಂತೇಳಿ ಅಂದಿಪ್ಪ ಅಂದ್ರ ಮಾತ್ರ ಬಿಡ್ತಿದ್ನ, ಇಲ್ಲಪ್ಪ ಅಂದ್ರ ನಿನ್ನ ಬಗ್ಗಿ ಬಿಳಸಾಕತ್ತೀನಿ ಚಂಡ ಚಂಡ ಡೊಗ್ಗಿಸಿ.
ನಿನ್ ಹೆಡಕ್ ಸಂಧ್ಯಾಗ ನಿನ್ನ ನಾ ಜಟ್ಟು ಕೂಡ ನಿನ್ ಹೆಡಕ್ಕನೆ ಕೈ ಹಾಕಿ ನಿನ್ನ ಒತ್ತಿ.
ಹೌದು, ಹೆಂಡತಿ ಕಾಲು ಬೀಳಲೇಬೇಕು.
ಬೀಳಬೇಕು.
ಗಂಡ ಬಿದ್ದಾನ.
ಮಂದ್ಯಾಗೆ.
ಮಂದ್ಯಾಗ ಸಂಧ್ಯಾಗರ ಬೀಳ್ಲಿ, ಅವ್ ಮಂದ್ಯಾಗರ ಬೀಳ್ಲಿ.
ಒಟ್ಟ ಹೆಂಡ್ರ ಕಾಲ್ ಬಿದ್ದಾರ.
ಒಟ್ಟ ಕಾಲು ಬಿದ್ದಾನ.
ಇವರು ನಮ್ಮವನ ಕಾಲ್ ಬಿದ್ದೇ ಇರ್ಬೇಕು.
ಹೌದು, ಮತ್ ಬೀಳಲೇಬೇಕು. ಯಾಕಂದ್ರ ತುಳಸಿದಾಸ್ ಹೆಂಡತಿ ಕಾಲು ಬಿದ್ದಾನ.
ಈ ನಮ್ಮ ರೌತು ಅಪ್ಪಿ ಯಾರು?
ಅದೇ ತುಳಸಿದಾಸ ಹೆಂಡತಿ ಕಾಲು ಬಿದ್ದಾನ.
ಹೌದು.
ಹೆಂಡತಿ ನನ್ನ ಗುರುವಿನ ಮಾಡ್ಕೊಂಡ ಮತ್ ಇವ್ರು ಬೀಳುದೇನೆ ಆಗಾದದ.
ಗಜ್ಗ ಮೊಲಿ ಮುಂದೆ ಬೀಳತ್ತ ನಮ್ಮವನ ಕಾಲ.
ಹೌದಿಲ್ಲ? ನೀವು ಗಣಮಕ್ಳಿಗೆ ಹೆಂಗಸರು ಕೆಲಸ ಮಾಡಿರಿ, ಬಾಳ ಕೆಲಸ ಮಾಡಿರಿ, ಅವೆಲ್ಲ ಬಾಳ ಹೇಳ್ಕೊತದ್ರ ಬಾಳ ಬರ್ತಾವು.
ಕೆಟ್ಟ ಹೆಂಗಸರ್.
ಇಲ್ಲಿ ಹೆಣ್ಣ ಕಂಡ ಕೆಲಸ, ಹೆಣ್ಣ ಗಂಡಿನ ವ್ಯವಹಾರ ಮಾತಾಡ್ಲಕತ್ತಿಲ್ಲಣ್ಣ.
ಹೌದು.
ಅಣ್ಣ ತಂಗಿ ವ್ಯವಹಾರ ನಡೆದದ ಅನ್ನುವಂಥದ್ದು ಮೊದಲು ನಮಗ ತರ್ಕ ಜ್ಞಾನ ಇರಬೇಕು, ಮೊದಲು ನಮಗ ಜ್ಞಾನ ಇರಬೇಕು.
ಹೌದು.
ಹೌದಿಲ್ಲ?
ಹೌದು.
ನಾನೇನು ಮಾತಾಡ್ಲಕತ್ತೀನಿ, ತಂಗಿ ವಿಷಯ ಹೆಣ್ಣ ಗಂಡ ಮಾತಾಡ್ಲಕತ್ತಾಳು, ವಿಷಯ ಮಾತಾಡು. ಇರ್ಲಿ, ಅಣ್ಣ ಪ್ರಶ್ನೆ ಕೇಳಿದ.
ಏನತ್ತವ?
ಆ ಹಾಲ ಮತದೊಳಗ ಒಬ್ಬಕ್ಕೆ ಸುಮಿತ್ರ.
ಏನು ಸುಮಿತ್ರ ಅದ, ಏನ್ ನಡೀತಪ್ಪ ಇದು ಪ್ರಶ್ನೆ?
ಇದು ಯಾನು ಪ್ರಶ್ನೆ ನಡೀತಪ್ಪ ಆತನ.
ಜಗತ್ತ ಬಂಗಾರ ಡಲ್ ಹಾಡಿ.
ಅದು ಹಾಲು ಮತದಾಗ ಎತ್ತ ಜಗತ್ತಿನಾಗ ಒಬ್ಬಕ್ಕೆ ಸುಮಿತ್ರ ಅತ್ತ.
ಏ, ಎಲ್ಲ ಏನು ಏ?
ಎಲ್ಲ ಜಗತ್ತಿನಾಗ ಬಾಣ ಮೊದಲೇ ಹೇಳಿನ, ಬಾಳ ಮಂದಿ ಅದಾರ ಅಂತಂದ್ರ ಹಾಲು ಮತದಾಕಿನ ಇರ್ಬೇಕು ತಂಗಿ.
ಎಲ್ಲಿ ಪ್ರಶ್ನೆ ತಂದ್ವಿ ಯಪ್ಪ, ಯಾವ?
ಅವ್ರು ಏಳು ಮಂದಿ ಹೆಣ್ಣು ಮಕ್ಕಳ.
ಹೌದು.
ಹೌದಿಲ್ಲ ಅನ್ನುವಂತ ಮಾತನ್ನ ಜಗತ್ತಿನಾಗ ರಗಡ ನಡೆದವಣ್ಣ.
ನಡ್ದಾಯವ.
ಏಳಕ್ಕ 10 ಮಂದಿ ಹೆಣ್ಣು ಮಕ್ಕಳಿದ್ರ ಸುಮಿತ್ರಗಳು ಪವಾಡಗಳು ಬಹಳ ಅದಾವ.
ಅದಾವ.
ನೀ ಹೇಳಕತ್ತಿ, ನಮ್ಮ ಕಡೆ ಒಂದ್ ಮಾತು ಹೇಳ್ತಾನೆ, ಬೆಳಗಾವಿ ಜಿಲ್ಲಾದಾಗ ಒಂದ್ ಅಲ್ಲೇ ಸುಣದೋಳಿ ಗ್ರಾಮದ.
ಹೌದವ.
ಹೌದಿಲ್ಲ?
ಹೌದ್.
10 ಮಂದಿ ಹೆಣ್ಣು ಮಕ್ಕಳ ಒಂದೇ ತಂದೆ ತಾಯಿಗೆ.
ಹೌದು.
ಅದ್ರೊಳಗ ಆ ನಾಲ್ಕನೇದಾಕೆ ಸುಮಿತ್ರ.
ಏನ್ರಿಪ್ಪ?
ನಾಲ್ಕನೇ ಮಗಳ ಸುಮಿತ್ರ.
ಸುಮಿತ್ರ.
ಹೌದಿಲ್ಲ? ನೀ ಹೇಳತ್ತಿ ಅವ್ರು ಎಂದೂ ತಪ್ಪು ಮಾಡಿಲ್ಲ, ಆಕೆ ಮಾಡ್ಯಾಳ ಅಂತ ಹೇಳ್ತೀನಿ, ಆಕೆ ಎಂದೂ ತಪ್ಪೇ ಮಾಡಿಲ್ಲ.
ಮಾಡೇ ಇಲ್ಲ.
10 ಮಂದಿ ಹೆಣ್ಣು ಮಕ್ಕಳೊಳಗ ಆ ಸುಮಿತ್ರ ಅನ್ನುವಂತ ನಾಲ್ಕನೇದ ಹೆಣ್ಣು ಮಗಳ ಯಾವಾಗೂ ತಪ್ಪು ಮಾಡಿಲ್ಲ ಆಕಿ. ಇದೇ ನಿಮ್ಮ ಉತ್ತರ.
ಕೊಲ್ಲನೆ ನಡೀನು ಮನೆಗೆ.
ನಾನು ಮಾತಾಡ್ತಿದ್ದಿ, ನಾವೊಂದು ಮಾತು ಕೇಳಿದೆ, ಇಂಥ ಮಾತು ಕೇಳಬೇಡಣ್ಣ, ಸಿದ್ಧರ ವಿಷಯಗಳನ್ನ ಮಾತಾಡುವಂತ ಕೇಳಿದೆ ನನ್ನ.
ಹೌದ್.
ಹೌದಿಲ್ಲ? ಅದಕ್ಕೆ ನಾ ಒಂದು ಅಡ್ಡ ಮಾತು ಹೇಳಿದೆ, ಏನಂತೇಳಿ?
ಏನಂತೇವ?
ನೀ ನನಗತ್ತ ಕೇಳತ್ತಿಲ್ಲ, ಹಿಂಗ ಮಾತು ಬರ್ತೈತಿ ಅಂದೆನ.
ನನಗ ಪ್ರಶ್ನೆ ಕೇಳಿಲ್ಲ ಅಲ್ಲ ಅದನ್ನ.
ಇಲ್ಲ.
ನೀ ನನಗ ಸುಮಿತ್ರನ ಬಗ್ಗೆ ಕೇಳಿದ್ರೆ ಹಿಂಗ ಒಂದ ಮಾತು ಬರ್ತ. ರೌತು ಅನ್ನೋ ಜಗತ್ತಿನಾಗ ಒಬ್ಬ ರೌತುದಾನ.
ಅವ್ರ ಹತ್ತು.
ಕೊಗೊಟ್ನೂರ್ ರೌತು ಅಲ್ಲ.
ಅವೇನು 3 ಪುಟ್ಟಿನ ಒಂದಿಲ್ಲ.
ನಾವು ಅಂದಿಲ್ಲ. ಜಗತ್ತಿನಾಗ ಒಬ್ಬ ರೌತುದಾನ, ಅವ ಹಾಲು ಮತದವನೇ ಅದಾನ.
ಅದಾನ.
ಅವ ಒಂದು ಹುಡುಗಿ ಕಣ್ಣು ಹಾಕ್ಯಾನ.
ಹಾಕ್ಯಾನ.
ಹುಡುಗಿ ಮನೆಯನ್ನವ್ರು ನೋಡಿ ಉಗುಳಿಸ್ಕೊಂಡು ಇವನು ಹೊಡಸ್ಕೊಂಡಾನ.
ಲಾಟಿ ತಿಂದಾನ.
ಲತ್ತಿ ತಿಂದಾನ.
ಹೌದ್.
ಆ ಹುಡುಗ ಯಾರ?
ಹೌದ್.
ಆ ಯಾವ ಊರ ರೌತು ಅವ?
ಯಾವ ತಾಲೂಕ, ಯಾವ ಜಿಲ್ಲಾ?
ಯಾವ ಊರ ಮತ್ತೆ ಯಾವ ಹುಡುಗಿಗೆ ಹಳ್ಳ ಹಾಕ್ಯದ ಅಂತ ಕೇಳಿದಿ ನಾನು.
ಅವ ಎಷ್ಟು ಉದ್ದ, ಎಷ್ಟು ಗಿಡ್ಡ?
ಇವೆಲ್ಲ ಜನರಲ್ ಮಾತುಗಳ, ಇವೆಲ್ಲ ಮಾತಿಗೆ ಬಾತಿಗೆ ಬರೋದು ಮಾತುಗಳ. ಅನ್ನ ಹೇಳ್ತಾನ, ಏ ತಂಗಿ, ನಿನ್ನ ಮಗಳಿಗೆ ಹಾಕಿ ನನ್ನ ಕಣ್ಣ.
ಹೌದ್.
ನಾವು ನಿನಗಂದಿಲ್ಲ, ಜಗತ್ತಿನಾಗ ಒಬ್ಬ ರೌತುದಾನ.
ನಿನಗೆ ರೌತು ಅಂತ ಹೆಸರಂದೇವೇನಪ್ಪ?
ಮತ್ತ ಅನ್ನ ಒತ್ತಿ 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 ಯಾರ ರೌತು, ಯಾರಿಗೆ ಕಣ್ಣು ಹಾಕಿದ, ಯಾರ ಕಡೆ ಹೊಡಸ್ಕೊಂಡೆ ತಿಳ್ತಿ.
ಹೌದು.
ನಾ ಹಂಗ ಬಿಚ್ಚಿ ಹೇಳಾಕತ್ತಿ ಅಂದ್ರ ಬಾಳ ಬರ್ತದನ, ಹೌದಿಲ್ಲ?
ಹೌದ್.
ಏನ ನಿನ್ನ ಮಗಳಿಗೆ ಕಣ್ಣು ಹಾಕಿನೋ, ಏನ ಆ ರಾಜಾಪುರ ಮಾಲಾಶ್ರೀ ಮಗಳಿಗೆ ಕಣ್ಣು ಹಾಕಿನೋ, ಏನ ಸಕ್ಕುಬಾಯಿ ಮಗಳಿಗೆ ಕಣ್ಣು ಹಾಕಿನೋ?
ಹೌದು.
ತಂಗಿ, ಈ ಮೂರು ಮಂದಿ ತಂಗಿಗಳು ಬಂದ್ರೆ ಯಾರ ಮಗಳಿಗೆ ಕಣ್ಣು ಹಾಕಿನ ಹೊಡಸ್ಕೊಂಡಿನಿ ಹೇಳು ಅಂತ ಹೇಳ್ತೀನಿ. ನಾ ನಿನ್ನ ಬಾಯಿಲೆ ನೀನೇ ಹೇಳಕತ್ತಿದಿ.
ಹೌದು. ಏನಂತ?
ಯಾರ ಮಗಳಿಗೆ, ಮೂರು ಮಂದಿ ಅಕ್ಕ ತಂಗಿಯರ ಮಕ್ಕಳೊಳಗ ಯಾರ ಮಕ್ಕಳಿಗೆ ಕಣ್ಣು ಹಾಕಿ ಹೊಡಸ್ಕೊಂಡಿನಿ ಹೇಳತ್ತಂದಿಲ್ಲ. ನಂದೇನು ಮದುವೆ ಆಗಿಲ್ಲ, ನನಗ ಮಕ್ಕಳು ಹುಟ್ಟಿಲ್ಲ.
ಹೌದು.
ಹೌದಿಲ್ಲ? ಏ ಕೇಳು ಒಂದು ಮಾತ, ನಂದೇನು ಮನೆ ಮೂರು ಮಂದಿ ಒಳಗೆ ಹೇಳ್ಬೇಕಾಗ್ಯದ ಈಗ.
ಮೂರೇ ಮಂದಿ ಒಳಗ.
ಮೂರೇ ಮಂದಿ ಒಳಗ ನನ್ನ ಮದುವೆ ಆಗಿಲ್ಲ, ಮಕ್ಕಳಿಲ್ಲ.
ಹೌದ್. ಹೌದ್.
ಆ ರಾಜಾಪುರ ಮಾಲಾಶ್ರೀ ತಂಗಿ ಏನು ನಿನಗ ಬಂದಳಲ್ಲ, ಅಕ್ಕಿದು ಮದುವೆ ಆಗಿಲ್ಲ, ಅಕ್ಕಿಗೂ ಮಕ್ಕಳಿಲ್ಲ.
ಮಕ್ಕಳೇ ಇಲ್ಲ.
ಹೌದು, ಮದುವೆ ಆಗಿಲ್ಲ ಅಂದ್ರೆ ಮಕ್ಕಳು ಎಲ್ಲಿ ಬರ್ತಾವ? ಇಲ್ಲ.
ಹೌದ್.
ಇಲ್ಲಿ ಏನು ತಂಗಿ ಕೂತಾಳಲ್ಲ ನಿಮ್ಮ ತಂಗಿ, ಅಕ್ಕಿ 3 ಫುಟ್ ಅದಲ್ಲ, ನೀನು 3 ಫುಟ್ ಇದಿ. ಹಾ, ನಮ್ಮ ಅಮ್ಮಗನ ನಗ್ತಾನ ನೋಡಲ್ಲಿ.
ಮಕ್ಕೋರಿ ಮಕ್ಕೋನಗರಿ.
ಅವ್ನ್ ನೀಟ್ 3 ಫುಟ್ ಅದಿ, ಈಕಿ 1.5 ಫುಟ್, ಸ್ವಲ್ಪ ಮ್ಯಾಲ ಎತ್ತರದಾಳ ಇಟ್ಟಿ.
ಇಲ್ಲ, ಎರಡು ಕುಟ್ಟಿ ಎರಡು ಕುಡಿ.
ಏ ಮತ್ತೆ ಅನ್ನಗಳು ಇದ್ದಂಗ ನೀ ಇರ್ಬೇಕಲ್ಲ ಅಕ್ಕ ತಂಗ್ಯಾರ.
ಅಂದ್ರ ಬರಬರಿ ಅಣ್ಣ ತಂಗಿ ಕುಡಿ 4.5 ಫೂಟ್ ಆದ್ರೆ ಟೋಟಲ್ ಕ್ಯಾಲ್ಕುಲೇಟರ್ ಲೆಕ್ಕ ಹೊಡ್ರಿ ನೀವು.
ಟೋಟಲ್ 4.5 ಫುಟ್ ಆದ್ರೆ ಇಬ್ರು ಕುಡ್ಕೊಂಡು.
ಇಬ್ರು ಬಗ್ಗೆ ಹಿಡಿತಾರದ್ರಾಗ.
ಹೌದಿಲ್ಲ? ಆ ಈ ಸಣ್ಣ ತಂಗಿದ ಲಗ್ನ ಆಗ್ಯದ.
ಆಗ್ಯದ.
ಒಂದು ಹೋರಿ ಐತಿ ಮನ್ಯಾಗ, ಒಂದು ಪೋರಿ ಐತಿ.
ಹೋರಿ ಹೋರಿ ಒಂದ್ ಗಿಡ್ಡ ಹೋರಿ ಐತಿ.
ಏ ಹೌದು, ಅದು ರೌತು ನನಗತ್ತೆ. ಯಾಕಂದ್ರ ಮತ್ತ ಮಾವಣ್ಣ ಸ್ವಲ್ಪ ಹೋಲುದನಿಲ್ಲ, ಸಂಬಂಧ ರಕ್ತ ಸಂಬಂಧ ಸ್ವಲ್ಪ ಹೋಲುದನೆ ಅದ.
ಏ ಹೋಲಿಲ್ಲವ.
ಹೌದಿಲ್ಲ?
ಹೌದು.
ಆ ಒಂದು ಹೋರದ ಒಂದು ಪೋರದ.
ಅದ.
ಆ ಪೋರಿಗೆ ನೀ ಕಣ್ಣು ಹಾಕಿ ಹಳ್ಳ ಒಗದಿದ್ದಿ. ಹೊಡೆದವ್ರು ಯಾರಪ್ಪ ಅಂದ್ರೆ ಈಕೆ ಸರ್ಕಲ್ ಸಕೋ ಬಾಯಿ ಹೊಡೆದಾಳ ನೋಡಟ್ಟಿ ಹೋತ್ರ.
ತಿರ್ವ್ಯಾಡಿ.
ಉಗುಳದವ್ರು ನಿನಗ ಅವರೇ, ಹೊಡೆದವ್ರು ಅವರೇ,
ಒದ್ದಾರು ಇವ್ರೆ.
ಏ ಹೆಂಗ್ ಹೋಯ್ತಾರೋ ಅಣ್ಣನ ಹೆಂಗ್ ಓದ್ತಾರೋ?
ಇಲ್ಲ, ಹಂಗ ಹೇಳತ್ತ.
ಅವಾಗ ಹೊಟ್ಟಾಗಿದ್ದ ಓದಿರ್ಬೇಕು ಬಿಡು.
ಹಾ, ಅವಾಗ ಹೇಳತ್ ನೀವು ಹೊಟ್ಟೆ ಇದ್ದಾಗೆ.
ಹೊಟ್ಟಾಗಿದ್ದ ಒದ್ದ ತಂಗಿ ಬಂದ, ಅವ್ ಮುಂದೆ ಈಕಿ ಹಿಂದೆ ಒದ್ದಾಳತ್ತಿ, ನಾವು ಮುಂದೆ ಜಿಗದ ಬಂದಾನ.
ಹಾ, ಅವಾಗಿಂದ ಹೇಳಿದ್ದೆ, ಈಗೆಲ್ಲ ಈಗ ಒದಿತಿರತ್ ಮಾಡ್ರಿ ನೀವು.
ಏ ಈಗೆಲ್ಲ ಹಂಗೆ ಒಯ್ದಾಕ ಬರ್ತದ.
ಹಾ, ಮಂದ್ಯಾಗ ಹಂಗ ಒದಿಬೇಡ್ದ ಹಣ್ಣುಗಳಿಗೆ.
ಹೌದಿಲ್ಲ? ಅದಕ್ಕಾಗಿ ಯಾ ಮಗಳ ಯಾ ತಂಗಿ ಮಗಳು ನನಗ ಒದ್ದಾರು ಬಡಸ್ಕೊಂಡಿನಿ ಅಂತ ಹೇಳಿದ್ರ, ಆ ಏನ ಚಿರಕಣ ಸಕ್ಕುಬಾಯಿ ಮಗಳ, ಆಕೆ ಮಗಳಿಗೆ ನೀ ಕಣ್ಣು ಹಾಕಿದಾಗ ಆಕೆ ನಿನ್ನ ಹೊಡೆದಾಳ, ಆಕೆ ನಿನ್ನ ಉಗುಳ್ಯಾಳ.
ಹೌದ, ಗಿಡ್ರ ಕೆಲಸ ಬಾಳ ಕೆಟ್ಟ ಇಂಥವ್ ತಗದ.
ಆ ಯಾವ ಯಾರ ರೌತು ಅಂದ್ರೆ ಇವೇ ಕೋಗಟ್ನೂರ್ ರೌತು, ಸಿಂದಗಿ ತಾಲೂಕ್ ಕೋಗಟ್ನೂರ್ ರೌತು.
ಹಾ, ಕುಲ್ಲಾರಿನ ಪ್ರಶ್ನೆ ರೈಟ್.
ಇರ್ಲಿ, ಮಾತ ಹಿಂಗ ಆಗಿರ್ಬಾರ್ದನ. ಇವತ್ತಿನ ವ್ಯವಹಾರ ದಿನ ಚಲೋ ಇರ್ತೈತಿ ಮಾರ, ಇವತ್ತಿನ ತಲೆಗೆ ಏನಾಗ್ಯದ?
ತಿಂದಾರ ಮನ್ಯಾಗ ಎರಡು ಬರ್ಕ್ಯಾಗಲ್ಲ ಹತ್ತಿ ಬೆಲ್ಲವಿಗೆ.
ಇಲ್ಲ, ದಿನ ಎಷ್ಟೋ ಸಲ ನನ್ನ ಜೋಡಿ ಕಾರ್ಯಕ್ರಮ ಕೂಡಿದ್ಯಾನ, ಬಾಳ ಅದ್ದೂರಿಯಾಗಿ ಕಾರ್ಯಕ್ರಮ ಕೊಟ್ಟಿದಿ, ಬಾಳ ಚಂದ ವಿಷಯ ಮಾತಾಡಿದಿ. ಇವತ್ತು ಹಿಂಗ್ಯಾಕ ಹುಚ್ಚರ್ಗತೆ ಮಾತಾಡ್ಲಕ್ಕ ನನಗೆ ದಿಗಿಲು ಹಿಡ್ದದ.
ಯಾಕೆ ಮಾತಾಡ ನಿಮ್ಮ ಕುಲಿಯಲ್ಲಿ ಹಾವೇ ರೋಡ್ ಮೇಲೆ ಹಾಡಿಗೆ ನಡೆದ ತಲಿ ಬರಾಬರಿ ಇಲ್ಲ.
ಹೆಂಗ
ಎಲ್ಲಿ ನಿಮ್ಮ ಮಾತು ಕೇಳಿ ಹೋಗಾವಿದ್ದ ಟೆಂಪು ಗಿಂಪು ಹತ್ತೀರಿ ಮನೆಗೆ.
ಇರ್ಲಿ, ಅದಕ್ಕ ಮಾತ ಹಾಗ ಹಂಗ ಮಾತನಾಡ್ಲಾರ್ದನೆ ಇರ್ಲಿ.
ಹೌದ್
ಭಗವಂತನ ನಾಮಸ್ಮರಣೆಯಲ್ಲಿ ತಲ್ಲೀನರಾಗಿದ್ದೀವಿ.
ಹೌದ್.
11 ತಾಸು ಹೋಗಿದೆ, ಇನ್ನೊಂದ್ ತಾಸು ಮುಗ್ದದ.
ಮುಗೀತು, ಒಂದ್ ಚಾಲ್ ಹಾಡಿ
ಆ ಒಂದ ಚಾಲ್ ಹಾಡಿ ನೇರವಾಗಿ ಎಲ್ಲರೂ ಕುಡ್ಕೊಂಡು ಮಹಾಮಂಗಲ ಮಾಡೋಣ ಅನ್ನುವಂತ ಮಾತನ್ನ ಹೇಳಿ
ಮಂಗಲ್ ಮಾಡಿ ಮತ್ತೆ ಬೆಳಗಾವಿ ಜಿಲ್ಲಾ ಅಥಣಿ ತಾಲೂಕದ ಮತ್ತೆ ಕಾರ್ಯಕ್ರಮ ಹಗಲಿ ಹೋಗಬೇಕು.
ಇವತ್ತು ಮತ್ತೆ ಕಾರ್ಯಕ್ರಮದ ನಾಲ್ಕು ನುಡಿ ಚಾಲ್ ಹಾಡಿ ಪಾಳೆ ಕೊರ ಮಿಟ್ಬಿಡೋಣ.
ಹೌದ್ ಹೌದ್.